ನಮ್ಮ ಉಪನಾಯಕರು ಏನಾದರೂ ಕೊಡ್ತಾರಾ ಅಂತ ನಿರೀಕ್ಷೆ ಇದೆ ನನಗೆ. ಕಳೆದ ಸರ್ಕಾರದಲ್ಲಿ ಒಂದು ಹೊಸ ಹೆಡ್ ಆಫ್ ಅಕೌಂಟ್, ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನಾ ಕೋಟ ಅಂತ ಇತ್ತು, ಸಿ ಎಂ ಡಿಸ್ಕ್ರಿಷನರಿ ಫಂಡ್. ಅದು ಏನು ಎತ್ತ ಅಂತ ಏನು ಗೊತ್ತಿಲ್ಲ ಅಧ್ಯಕ್ಷರೇ. ಆ, ಅದೇ ಉತ್ತರ ಸಿಕ್ಕಿಲ್ಲ, ಉಪನಾಯಕರ ಕಡೆಯಿಂದನ ಸಿಗಬಹುದಾ ಅಂತ ನನಗೆ. ಯಾಕಂದ್ರೆ ಅದರಲ್ಲಿ ಗ್ರಾಮೀಣ ಅಭಿವೃದ್ಧಿನಲ್ಲಿ ನಾವು ಇವು ಹೇಳಿದಾರಲ್ಲ ಸರ್, ಒಂಬತ್ತು ಸಾವಿರ ಕೋಟಿ ರೂಪಾಯಿ ಬಿಲ್ಗಳೆಲ್ಲ ಬಾಕಿ ಇಟ್ಟು ಹೋಗಿದ್ದಾರೆ.
ಅಲ್ಲ ಖರ್ಗೆ ಅವ್ರ, ಓ ಖರ್ಗೆ ಸಾಹೇಬ್ರ, ಅಧ್ಯಕ್ಷರೇ, ಅಧ್ಯಕ್ಷರೇ ಖರ್ಗೆ ಅವರು ಇಟ್ಟೆಲ್ಲ ಹೇಳ್ತಾರಲ್ಲ, ಸರ್ಕಾರ ನಿಮ್ದು ಐತಿ, ಆ ಫಾರ್ಟಿ ಪರ್ಸೆಂಟ್ ಕಮಿಷನ್ ತನಿಖೆ ಮಾಡಿಸ್ರಿ ಬಿಜೆಪಿ ಇದ್ದಾಗ.
ಆ ಒಂದ್ ನಡೀತದೆ ಸರ್, ಅಷ್ಟು ಇದಿದೆ
ಈಗ ನೀವು ನೀವು ಏನ್ ಮಾಡ್ಲಕತ್ತೀರಿ? ಫಾರ್ಟಿ ಪರ್ಸೆಂಟ್ದು ಬಿಜೆಪಿ ಮ್ಯಾಗ ಅಪವಾದ ಮಾಡ್ರಿ,
ತನಿಖೆ ನಡೀತಾ ಐತೆ ಸರ,
ಸರ್.
ಏನಾತನ ತನಿಖೆ ಮಾಡ್ಸು. ಎಂಟು ತಿಂಗಳು ಒಂಬತ್ತು ತಿಂಗಳಾಯ್ತು, ಆ ಪಿ ಎಸ್ ಐ ಇದು ಮಾಡ್ಲಿಲ್ಲ. ಬರೀ ಹೇಳುವುದು
ಸರ್, ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದೀವಿ, ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದೀವಿ.
ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್, ನಾನು ಹೇಳ್ತೀನಿ, ಹೇಳಿ.
ತಾವು
ಹೇಳ್ರಿ ಫಾರ್ಟಿ
ಇಲ್ಲ ಇಲ್ಲ, ತಾವು ಹೇಳಿ.
ಬಹಳ ದೊಡ್ಡದಾಗಿ ಹೇಳಿದ್ರಿ,
ಪರ್ಸೆಂಟ್
ತನಿಖೆಗೆ ಅವಕಾಶ
ನಿಮ್ಮ
ಇಲ್ಲ ಇಲ್ಲ, ನಾನು ಹೇಳ್ತೀನಿ
ಕೊಡ್ಬೇಕಾ?
ಹತ್ರ ಜಾಸ್ತಿ ಮಾಹಿತಿ ಇದೆ.
ಸರ್, ಅದಕ್ಕೂ ಹೇಳ್ತೀನಿ ಸರ್.
ಸುಮ್
ಎರಡು
ದಯವಿಟ್ಟು ಯತ್ನಾಳ್
ಸುಮ್ನೆ
ವಿಚಾರ ಡಾಕ್ಟರ್ ಸಾಬ್, ಡಾಕ್ಟರ್ ಸಾಬ್ ಒಂದ್ ನಿಮಿಷ, ಡಾಕ್ಟರ್ ಸಾಬ್ ಒಂದ್ ನಿಮಿಷ.
ಸಾಹೇಬರು ತಾವು ತನಿಖೆ ಸಂಸ್ಥೆ ಮುಂದೆ ಎಲ್ಲ ಮಾಹಿತಿ ಕೊಟ್ರೆ ಉಪಯುಕ್ತ ಆಗುತ್ತೆ.
ನಾನೇ ಇಲ್ಲ ಸರ್, ಒಂದನೇದು
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ,
ಇಲ್ಲ
ಅಲ್ಲ ಪ್ರಿಯಾಂಕ್
ಈಗ
ಇಲ್ಲ, ಒಂದನೇದು ಅಧ್ಯಕ್ಷ, ಇಲ್ಲ ಇಲ್ಲ, ಒಂದನೇದು ಒಂದನೇದು ಸಿ ಎಂ ವಿವೇಚನಾ ಕೋಟ ಡೆಫಿನಿಷನ್.
ಅವ್ರ, ನಾನು ನಾ ಈಲ್ಡ್ ಆಗತ್ತಿಲ್ಲ, ನಾ ಈಲ್ಡ್ ಆತ್ ಪ್ರಿಯಾಂಕ್
ಎರಡನೇದು ನಮ್ಮ ಹಿರಿಯ ಲೀಡರ್, ನಮ್ಮ ಲೀಡರ್ ಅವರೇ ಸರ್, ಯತ್ನಾಳ್ ಸಾಹೇಬ್ರು.
ಪ್ರಿಯಾಂಕ್
ಅವ್ರು ಎತ್ತಿರೋ ಪ್ರಶ್ನೆಗೆ ಜಸ್ಟಿಸ್ ವೀರಪ್ಪ ಕಮಿಷನ್ ಅವರು ಕೊಟ್ಟಿದ್ದಾರೆ. ನೀವು ಹೋಗಿ ನೀವು ಅಲ್ಲಿ ಸಾಕ್ಷಿ ಕೊಟ್ರಂದ್ರೆ ನೀವು ಹೋಗೇ ಇಲ್ಲ ನೋಡ್ರಿ ಸರ್ ನೀವು. ಹಾ ಏ ನಾನ್ ಕರ್ದಿಲ್ಲ, ಇದ್ರ ನಾ ಹೋಗ್ತಿದ್ದೆ.
ಪ್ರಿಯಾಂಕ್ ಅವ್ರ, ನಾನು ಅಧ್ಯಕ್ಷರ ನಾ ಈಲ್ಡ್ ಆಗತ್ತಿಲ್ಲ, ಸುಮ್ಮ ನನ್ ಟೈಮ್ ತಗೊಂತಾರ.
ಒಂದನೇದು. ಎರಡನೇದು ಅಧ್ಯಕ್ಷರೇ, ಇವರ ಫಾರ್ಟಿ ಪರ್ಸೆಂಟ್ ಕಮಿಷನ್ ಎಲ್ಲ ಇದು ಅದು ತನಿಖೆ ನಡೀತಾ ಇದೆ. ಎಷ್ಟು ನುಂಗ್ಯಾರ ಅಂದ್ರ ಅದ್ರ ಆಳ ಅಗ್ಲಾನೇ ಗೊತ್ತಾಗ್ತಾ ಇಲ್ಲ.
ಅರೆ ತನಿಖೆ ಮಾಡ್ರಿ, ಸಿ ಬಿ I ಕೊಡ್ರಪ್ಪ, ನಿಮ್ ತಾಕತ್ತಿದ್ರ.
ಆ ಮಾಡ್ತಾ ಇದೆ ಎಲ್ಲಾನು ಇಲ್ಲೇ ಸದನದಲ್ಲಿ ಚರ್ಚೆ
ಹಾ
ಮಾನ್ಯ ಅಧ್ಯಕ್ಷರೇ,
ಆಗುತ್ತೆ.
ಯಾ ಯಾ ಯಾಕ
ಇದನ್ನ
ಪರಶುರಾಮ ಸ್ಟ್ಯಾಚ್ಯೂ ಇಂದ ಹಿಡ್ಕೊಂಡು ಕರೋನಾನಲ್ಲಿ ಆದಂತ ಹಗರಣ ಎಲ್ಲಾನು ಚರ್ಚೆ ಆಗುತ್ತೆ. ಸ್ವಲ್ಪ ನಿಮ್
ಪ್ರಿಯಾಂಕ್ ಅವರು ಬಜೆಟ್ ಬಗ್ಗೆ ಯಾವಾಗ
ಅಧ್ಯಕ್ಷರೇ,
ಕೋಆಪರೇಷನ್ ಇರ್ಲಿ ಅಂತ ಅಷ್ಟೇ ನಾನು.
ಮಾತಾಡ್ತಾರ ಅವಾಗ ಇದ್ರ ಬಗ್ಗೆ ಮಾತಾಡ್ಲಿ.
ಅಧ್ಯಕ್ಷರೇ,
ಆ
ಹಾ, ಈಗ ಅದನ್ನ ಮಾತಾಡೋದು ಬೇಡ.
ಫಾರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ದೊಡ್ಡ ಅಪಪ್ರಚಾರ ಬಿಜೆಪಿ ಬಗ್ಗೆ
ಯತ್- ಯತ್ನಾಳ್ ಸಾಹೇಬ್ರು ಸ್ವಲ್ಪ
ಯತ್ನಾಳ್ ಸಾಹೇಬ್ರು ಕೋಆಪರೇಟ್ ಮಾಡಿದ್ರೆ ನಾಳೆನೇ ಮುಚ್ಚೋಗುತ್ತೆ.
ಮಾಡಿದ್ರು. ಈ ಈ
ಅವ್ರು ಕೋಆಪರೇಟ್ ಮಾಡ್ತಾ ಇಲ್ಲ ನಮ್ ಸಂಗಟ.
ಅಲ್ಲಲ್ಲ, ಯತ್ನಾಳ್ ಸಾಹೇಬ್ರು ಸ್ವಲ್ಪ ನೀವು ತ- ಸಹಕರಿಸಿದ್ರೆ ನಿಮ್ಮ ಆಸೆಯನ್ನ ನಮ್ಮ ಸರ್ಕಾರ ಖಂಡಿತವಾಗಿ
ಈಗ ತಮ್ಮ ಬಜೆಟ್ ಬಗ್ಗೆ ಮಾತಾಡತ್ತೀವಿ, ಬಜೆಟ್
ಮಾಡ್ರಿ, ಯಾವಾಗ
ನೆರವೇರಿಸ್ಕೊಡುತ್ತೆ.
ದಲ್ಲಿ ತೊಂದರೆ ಅದಾವ ಅಂತ ಹೇಳಿ
ಮಾಡೋರು
ಸ್ವಲ್ಪ ನೀವು ಸಹಕಾರ
ಕುತ್ಕೊಂಡು ಸುಮ್ಮ ಡೈವರ್ಟ್
ಅವ್ರು ಎತ್ತಿದ್ ನಾನಲ್ಲ
ಕೊಡ್ಬೇಕು.
ಮಾಡುವಂತ ವಿಷಯ ಮಾಡ್ಬೇಡ್ರಿ.
ಸರ್.
ಈಗ ಕುತ್ಕೋರಿ.
ನೋಡಿ
ಹಾ
ಅಧ್ಯಕ್ಷರೇ?
ಉಪನಾಯಕರೇ, ನಾವ್ ಎತ್ತಿಲ್ಲ, ಅವ್ರು ಎತ್ತಿದ್ದು.
ಹಾ ಅಲ್ಲ, ತಾವ್ ತಾವು ತಾವು ಸ್ವಲ್ಪ ದಯಮಾಡಿ ಕುತ್ಕೋರಿ.
ಏನಂದ್ರು ಫಾರ್ಟಿ ಪರ್ಸೆಂಟ್ ತನಿಖೆ ಮಾಡ್ಲಿ.
ಸ್ವಲ್ಪ
ಈಗ ಈ ಸರ್ಕಾರ ಬಂದ ಮ್ಯಾಗ ಫಾರ್ಟಿ ಪರ್ಸೆಂಟ್ ಚಾಲು ಆಗೈತೆ, ಅದೇ
ಈಗ ಮಾ
ಅಣ್ಣ ನೀವು ಸ್ವಲ್ಪ ನೀವು ನಮ್ ಜೊತೆ ಕೋಆಪರೇಟ್ ಮಾಡ್ರಿ,
ಕೆಂಪಣ್ಣ ಅದನ್ನೆಲ್ಲ ತನಿಖೆ ಮಾಡ್ರಿ.
ಮಾನ್ಯ
ಎಲ್ಲಾ ತನಿಖೆಗಳು ಮುಗ್ದೇ ಹೋಗ್ತಾವ.
ನಾ ಎಲ್ಲ
ಒಂದು ವಾರದಲ್ಲಿ ಮುಗಿಸ್ತೀವಿ ನೀವು ಕೋಆಪರೇಟ್ ಮಾಡಿದ್ರ.
ನೋಡ್ರಿ, ಈ ರಾಜ್ಯದಾಗ ಸರ್ವ ಪಕ್ಷದ ಅಧಿಕೃತ ವಿರೋಧ ಪಕ್ಷದ ನಾಯಕ ನಾನೇ.
ನೀವು ವಿರೋಧ ಪಕ್ಷ
ಹಾ
ಈಗ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು,
ಅದೊಂದು ಸ್ವಲ್ಪ ಬೆಳಕು ಚೆಲ್ಲಿ ಅಧ್ಯಕ್ಷ, ಸಿ ಎಂ ವಿವೇಚನಾ ಕೋಟದ ಬಗ್ಗೆ ಬೆಳಕು ಚೆಲ್ಲಿ ಅಷ್ಟೇ, ಬೇರೆದೆಲ್ಲ
ಪ್ರಿಯಾಂಕ ಖರ್ಗೆ ಅವರು ಬಹಳ ನಮ್ಮ ರಾಜ್ಯದ ಒಬ್ಬ ಉದಯೋನ್ಮುಖ ನಾಯಕ.
ಮಾನ್ಯ ಸಭಾಧ್ಯಕ್ಷರೇ,
ಅವರು ಮುಂದಿನ ಮುಖ್ಯಮಂತ್ರಿಗಳು ಕೂಡ ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಾರಂತ ಹೇಳಿ ಎಲ್ಲ ಅವರು ಹೇಳ್ತಾರೆ, ಬೇರೆಯವರು ಕೂಡ ಹೇಳ್ತಿದ್ದಾರೆ. ಮುಂದಿನ ದಿನದಲ್ಲಿ ಆ ನೀವ ಹೇಳಿದ್ದು.
ಎಲ್ಲರ ಸಹಮತ ಇದೆ ಅನ್ಸುತ್ತೆ.
ಆದ್ರ ಹಂಗಾಗಿ ಇವ್ರ ಆ ಟೈಪ್ ಹೇಳಿದ ಕೂಡ
ಯಾರನ್ನ ಆಗ್ಲಿ,
ಅಧ್ಯಕ್ಷರೇ, ಈ ದೇಶದಾಗ ಯಾರ್ಯಾರು ಬಿಜೆಪಿ ಸೇರ್ತಾರ ಗೊತ್ತಾಗಲ್ಲ.
ಈಗ ಇವರು
ಕಮಲ್ನಾಥ್ ಸೇರ್ತಾರೆ, ಅವ್ರ ತಂದೆಯವ್ರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಸುದ್ದಿ ಎದ್ದೈತಿ, ಬಿಜೆಪಿಗೆ ಬರ್ತಾರ ಹೇಳಿ.
ನಮ್ ಕುಟುಂಬದ ಹೆಣನೂ ಹೋಗಲ್ಲ ಅಲ್ಲಿ, ಹೆಣ ಕೂಡ ಹೋಗಲ್ಲ ಅಲ್ಲಿ ಬಿಜೆಪಿಗೆ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ ಸರ್.
ಹಾ ಇಂಥವ್ರು ಬಹಳ ಮಂದಿ ಎಲ್ಲ ಬಿಜೆಪಿ ಬಂದಾರ.
S S BJP ನಮ್ ನಮ್ ರಕ್ತದಲ್ಲೇ ಇಲ್ಲ,
ಬಹಳ ಮಂದಿ ಬಂದ್ ಬಿಜೆಪಿ ಜಾಯಿನ್ ಆಗ್ಯಾರ.
ನೋಡ್ರಿ, ಎಷ್ಟು ಮಾತಾಡಿದವರು ಮಾತಾಡಿದವರು
ರಕ್ತದಲ್ಲೇ ಇಲ್ಲ. ಹೆಂಗೆ ಸಂವಿಧಾನ ಹೆಂಗೆ ಸಂವಿಧಾನ ನಿಮ್ ರಕ್ತದಲ್ಲಿಲ್ಲ, ಏ ಹಂಗೆ ಆರ್ ಎಸ್ ಎಸ್ ನಮ್ ರಕ್ತದಲ್ಲಿಲ್ಲ.
ಸಂವಿಧಾನವನ್ನ ಜಾರಿ ಸರಿಯಾಗಿ ಮಾಡ್ತಾ ಇರೋದು ನಾವೇ. ನೀವು ಅಂಬೇಡ್ಕರ್ ಅವ್ರಿಗೆ ಏನ್ ಗೌರವ ಕೊಟ್ಟಿರಿ? ಏನ್ ನೈತಿಕತೆ ಐತಿ ಅಂಬೇಡ್ಕರ್ ಅವರಿಗೆ?
ಹೆಂಗೆ ಹೇಳಿ, ಹೆಂಗೆ ಸಂವಿಧಾನ ಜಾರಿ ಮಾಡ್ಲತ್ತೀರಿ ಹೇಳ್ರಿ ನನಗೆ? ಒಂದು ನಮ್ಮ ಒಂದು ಸಮಾಜಕ್ಕೆ ಒಂದೇ ಧರ್ಮಕ್ಕೆ ನೋಡ್ಬಿಟ್ರೆ ಸಂವಿಧಾನ ಜಾರಿ ಹೆಂಗ ಸರ್?
ಅಂಬೇಡ್ಕರ್ ಅವ್ರಿಗೆ ಅಂತ್ಯಕ್ರಿಯೆ ಜಾಗ ಕೊಡ್ಲಾರ್ದಾರ ಕಾಂಗ್ರೆಸ್ಗರು.
ಇವತ್ತು ರೂರಲ್ ಡೆವಲಪ್ಮೆಂಟ್ ನಮ್ಮ ಪ್ರಿಯಾಂಕ ಖರ್ಗೆ ಅವ್ರದ್ದು ಡಿಪಾರ್ಟ್ಮೆಂಟ್, ಗ್ರಾಮೀಣ ಅಭಿವೃದ್ಧಿ.
ಮಾನ್ಯ ಸಭಾಧ್ಯಕ್ಷರೇ, ಬೆಲ್ಲದ್ ಸರ್, ಬೆಲ್ಲದ್ ಸರ್, ಇಲ್ಲ ಒನ್ ಮಿನಿಟ್ ಬೆಲ್ಲದ್ ಸರ್, ಬೆಲ್ಲದ್ ಸರ್,
ಗ್ರಾಮೀಣ ಅಭಿವೃದ್ಧಿಯಲ್ಲಿ ಅವರು ಇಲ್ಲ ಇಲ್ಲ ನಾ ಈಲ್ಡ್ ಆತಿಲ್ಲ, ಈಶ್ವರ್ ಕುತ್ಕೊಳ್ಳಿ ದಯಮಾಡಿ, ನಾ ಈಲ್ಡ್ ಆತಿಲ್ಲ ಅಧ್ಯಕ್ಷರೇ. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಸಾವಿರ ಕೋಟಿ ಕೊಡಬೇಕಿತ್ತು.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಅಲ್ಲಲ್ಲ ಅವರು ಸಾಲದ ಬಗ್ಗೆ ಅಲ್ಲ, ದಯವಿಟ್ಟು ಒಂದೇ ಒಂದ್ ನಿಮಿಷ ಅವಕಾಶ ಕೊಡಿ ಸಭಾಧ್ಯಕ್ಷರೇ.
ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಕೋಟಿ ಕೊಡಬೇಕಾಗಿತ್ತು. ಏ ಈಶ್ವರ್ ಬೇಡಪ್ಪ, ಕುತ್ಕೋರಿ, ಏ ಕುತ್ಕೋರಿ ಕುತ್ಕೋರಿ,
ಅವರು ಅಲ್ಲಲ್ಲ, ನಾನು ಒಂದ್ ನಿಮಿಷ ಪ್ರೆಸೆಂಟ್ ಮಾಡ್ಬಿಡ್ತೀನಿ. ನಾನ್ ಸಾಲದ ಬಗ್ಗೆ ಬೆಲ್ಲದ್ ಸರ್ ಅವರು ಕೆಲವು ಫ್ಯಾಕ್ಟ್ಸ್ ನ ಇಲ್ಲಲ್ಲ, ಬೆಲ್ಲದ್ ಸರ್ ಅವರು ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ.
ನಾವು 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 ಮಾತಾಡಾದ್ಮೇಲೆ ಮಾತಾಡೋಂದ್ರೆ ಕುತ್ಕೋರಿ. ನಾವ್ ಏನಪ್ಪ ಕುತ್ಕೋರಿ, ಈಶ್ವರ್ ಕುತ್ಕೋರಿ, ಕುತ್ಕೊಳ್ಳಿ. ನಿನ್ನ ಮೇಲೆ ಪ್ರೀತಿ ಇದೆ ನನಗೆ, ಗೊತ್ತೈತೆ ನಿನಗೆ, ಕುತ್ಕೋ ಕುತ್ಕೋ.
ನಿಮ್ಮೇಲೇನು ಪ್ರೀತಿ ಇದೆ, ಬಟ್ ನಾನು ಈಲ್ಡ್ ಆಗಲ್ಲ ಸರ್. ಒಂದ್ ನಿಮಿಷ, ನಾನು ಅಲ್ಲಲ್ಲ, ನಾನು ಈಲ್ಡ್ ಆಗಲ್ಲ.
ಮಾನ್ಯ ಅಧ್ಯಕ್ಷರೇ, ಪ್ರಿಯಾಂಕ ಖರ್ಗೆ ಅವ್ರ ಡಿಪಾರ್ಟ್ಮೆಂಟಿಗೆ
ಅಲ್ಲಲ್ಲ, ಒಂದ್
ಪ್ರಿಯಾಂಕ ಖರ್ಗೆ ಅವರ
ನೀ ಯಾಕೆ ಹಾಕಿ ಮಾರಾಯ?
ನಿಮಿಷ ಕೇಳಿ.
ಡಿಪಾರ್ಟ್ಮೆಂಟಿಗೆ ಹನ್ನೊಂದು
ಆಗ್ಬೇಕಾಗಿರೋದು ಇವರು.
ಅಲ್ಲ, ಒಂದ್ ನಿಮಿಷ ಸರ್, ಸರ್ ಇಲ್ಲ ಸಭಾಧ್ಯಕ್ಷರೇ, ಅವರು ಸಾಲದ ಬಗ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ರು, ಸಾಲದ ಬಗ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ರು, ಅದನ್ನ ನಾವು ಒಪ್ಪಕ್ ರೆಡಿ ಇಲ್ಲ ಸದನದಲ್ಲಿ.
ಸಾವಿರದ ನಾಲ್ಕುನೂರ ತೊಂಬತ್ತಾರು ಸಾವಿರ ಕೋಟಿ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತಾರು ಸಾವಿರ ಕೋಟಿ ಕೊಡಬೇಕಾಗಿತ್ತು. ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತಾರು ಕೋಟಿ ನಿಮ್ಮ ಡಿಪಾರ್ಟ್ಮೆಂಟಿಗೆ ಕೊಡಬೇಕಾಗಿತ್ತು.
ಮಾನ್ಯ ಸಭಾಧ್ಯಕ್ಷರೇ, ಟೂ ತೌಸಂಡ್ ಫೋರ್ ವರ್ಗೂ ಟೂ ತೌಸಂಡ್ ಫೋರ್ ವರ್ಗೂ.
ಅವ್ರದ್ದು ಮೈಕ್ ಬಂದ್ ಮಾಡ್ರಿ, ಇದು ಸರಿಯಲ್ಲ. ಅವ್ರಿಗೆ ಹೆಂಗ ಚಾಲು ನಮ್ ನಮ್ ಟೈಮ್ದಲ್ಲಿ ಅವ್ರಿಗೆ ಹೆಂಗ ಇದು ಕೊಡ್ತೀರಿ? ಇಲ್ಲ, ಎರಡು ನಿಮಿಷ ಅಲ್ಲ, ನಾನು ಬಜೆಟ್ ಭಾಷಣ ಈಗ ಶುರು ಮಾಡೇನೆ. ನಾ ನಾ ಬಜೆಟ್ ಭಾಷಣ ಈಗ ಶುರು ಮಾಡೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.